ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಶುಕ್ರವಾರ 3ನೇ ತಾರೀಕು ದಿಲ್ಲಿಯಿಂದ ಪ್ರಿಯಾಂಕಾ ವಾಡ್ರಾ ಅವರು ಪುರ್ಸತ್ಗಂಜ್ ಏರ್ಪೋರ್ಟ್ಗೆ ಬಂದು ಇಳಿತಾರೆ. ಮುಂದೆ ಅವರು Amethi ಮತ್ತು ರಾಯ್ಬರೇಲಿಗೆ ನಾಮಪತ್ರ ಸಲ್ಲಿಕೆಗೆ ಹೋಗಬೇಕಾಗಿರುವಂತಹ ಬಹಳ ಮಹತ್ತರವಾದಂತಹ ಕೆಲಸ ಅವ್ರ ಮೇಲೆ ಇರುತ್ತೆ. ಅವರ ಜೊತೆಗೆ ಅವರ ಪತಿ ಆದಂತಹ ರಾಬರ್ಟ್ ವಾಡ್ರಾ ಇರ್ತಾರೆ, ಅಶೋಕ್ ಗೆಹ್ಲೋಟ್ ಇರ್ತಾರೆ. ಪತ್ರಕರ್ತರು ಇದ್ದಕ್ಕಿದ್ದ ಹಾಗೆ ಅವರನ್ನ ಪ್ರಶ್ನಿಸಲಿಕ್ಕೆ ಶುರು ಮಾಡ್ತಾರೆ. ನೀವು ಈ ಬಾರಿ ಚುನಾವಣೆಗೆ ನಿಲ್ತೀರಿ ಅಂತ ನಿರೀಕ್ಷೆಯನ್ನು ಇಟ್ಟುಕೊಳ್ಳಲಾಗಿತ್ತು, ಯಾಕೆ ಈ ಬಾರಿ ನೀವು ಚುನಾವಣೆಗೆ ನಿಲ್ತಾ ಇಲ್ಲ? ಅದಕ್ಕೆ ಪ್ರಿಯಾಂಕಾ ವಾಡ್ರಾ ಅವರು ಹೇಳ್ತಾರೆ, ಉಸ್ಕಾ ಸಂಚಾಲನ್ ತೋ ಕರ್ನಾ ಹೈ ನಾ, ಚುನಾವ್ ಕಾ ಸಂಚಾಲನ್ ತೋ ಕರ್ನಾ ಹೈ ನಾ ಅಂತ ಎರಡು ಸಲ ಹೇರಿ ಹೇಗೋ ಮಾಡಿ ಅಲ್ಲಿಂದ ತಪ್ಪಿಸಿಕೊಂಡು ಹೊರಟು ಹೋಗ್ತಾರೆ. ಏನ್ ಹಂಗಂದ್ರೆ, ನಾನು ಚುನಾವಣೆಯ ಜವಾಬ್ದಾರಿಯನ್ನು ನೋಡ್ಕೋಬೇಕಾಗಿದೆ, ಎಲ್ಲ ಕಡೆ ಪ್ರಚಾರಕ್ಕೆ ಹೋಗಬೇಕಾಗಿದೆ ದೇಶಾದ್ಯಂತ, ಆದ್ದರಿಂದ ಈ ಬಾರಿ ಚುನಾವಣೆಗೆ ನಾನು ನಿಲ್ತಾ ಇಲ್ಲ. ಇದು ಎಷ್ಟರ ಮಟ್ಟಿಗೆ ಸತ್ಯ ಅನ್ನೋದು ನಿಮಗೂ ಸಹ ತುಂಬಾ ಚೆನ್ನಾಗಿ ಗೊತ್ತಿರುವಂಥದ್ದು. ಏಕೆಂದ್ರೆ ನಿರಂತರವಾಗಿ ಇವರ ಕುಟುಂಬದ ಅಂತಃಕಲಹವನ್ನು ನಾನು ಹೇಳ್ತಾನೆ ಇದ್ದೆ. ನೋಡಿ, ಇವರ ಚಾಣಾಕ್ಷತೆ, ಇವರ ರಾಜಕೀಯ ಪ್ರಬುದ್ಧತೆ ಹೇಗೆ ಅನ್ನೋದನ್ನ ನಿಮಗೆ ಎರಡು ಉದಾಹರಣೆಗಳ ಮೂಲಕ ಹೇಳ್ತೇನೆ. ಪ್ರಿಯಾಂಕಾ ವಾಡ್ರಾ ಮುಚ್ಚಿದ ಕೈ ಅಂತ ದಯವಿಟ್ಟು ಪರಿಭಾವಿಸಬೇಡಿ. ಇವರ ಸಾಮರ್ಥ್ಯ ಏನು, ಕ್ಷಮತ್ವವನ್ನು ಏನು ಅನ್ನೋದು ಈಗ ಎರಡು ಬಾರಿ ಈಗಾಗಲೇ ಸಾಬೀತಾಗಿ ಹೋಗಿದೆ. ಮೊದಲನೇದಾಗಿ 2019ರಲ್ಲಿ ಇವರು ಲೋಕಸಭಾ ಚುನಾವಣೆಯ ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ರು ಉತ್ತರ ಪ್ರದೇಶದಲ್ಲಿ. ಸ್ವತಃ ಅವರ ತಾಯಿ ರಾಯಬರೇಲಿಯಲ್ಲಿ ಚುನಾವಣೆಗೆ ನಿಂತಿದ್ರು. 2014ರಲ್ಲಿ ಸೋನಿಯಾ ಗಾಂಧಿ ಅದೇ ರಾಯಬರೇಲಿಯಿಂದ 3,67,000 ಮತಗಳ ಅಂತರದಲ್ಲಿ ಗೆಲುವನ್ನು ಸಾಧಿಸಿದ್ರು. 3,67,000 ಮತಗಳ ಅಂತರ. ಯಾವಾಗ ಪ್ರಿಯಾಂಕಾ ವಾಡ್ರಾ ಚುನಾವಣೆಯ ಉಸ್ತುವಾರಿಯನ್ನು ವಹಿಸಿಕೊಂಡ್ರು 2019ರ ಲೋಕಸಭಾ ಚುನಾವಣೆಯಲ್ಲಿ, ಆವಾಗ 2 ಲಕ್ಷ ಮತಗಳ ಕಡಿಮೆಯಾಗಿ ಕಡಿತವಾಗಿ 1,57,000 ಮತಗಳಿಂದ ಗೆಲ್ಲಬೇಕಾಯಿತು ಸೋನಿಯಾ ಗಾಂಧಿ. ಎದುರುಗಡೆ ಇದ್ದಂಥ ಕ್ಯಾಂಡಿಡೇಟ್ ಯಾರು? ಈಗ ರಾಹುಲ್ ಗಾಂಧಿ ಎದುರುಗಡೆ ರಾಯಬರೇಲಿಯಲ್ಲಿ ಚುನಾವಣೆಯಲ್ಲಿ ಅಭ್ಯರ್ಥಿಯಾಗಿರುವಂಥ, ಪೈಪೋಟಿ ನೀಡಲಿರುವಂಥ ದಿನೇಶ್ ಪ್ರತಾಪ್ ಸಿಂಗ್. ಇದೇ ದಿನೇಶ್ ಪ್ರತಾಪ್ ಸಿಂಗ್ 2 ಲಕ್ಷ ಮತಗಳ ಗೆಲುವಿಗೆ 3,67,000 ಅಂತ ತಗೊಂಡಿದ್ರು ಕಳೆದ ಬಾರಿ 2014ರಲ್ಲಿ. 2019ರಲ್ಲಿ ಆ 2 ಲಕ್ಷ ಮತಗಳನ್ನ ಕಡಿಮೆ ಮಾಡಿ 1,57,000 ಮತಕ್ಕೆ ಇಳಿಸಿದ್ರು. ಅಂದ್ರೆ ಅವರ ಜನಪ್ರಿಯತೆ ಹೇಗೆ ಕುಂದಿತ್ತು ಅನ್ನೋದನ್ನ ಆಲೋಚನೆ ಮಾಡಿ. ಹಾಗಾದರೆ ಪ್ರಿಯಾಂಕಾ ವಾಡ್ರಾ ಅಲ್ಲಿ ಯಾವ ರೀತಿಯ ಪ್ರಚಾರವನ್ನು ಮಾಡಿದ್ರು, ಅದರಿಂದ ಆದ ಲಾಭವೇನು ಅನ್ನುವುದನ್ನು ಯೋಚನೆ ಮಾಡಬೇಕು. ಅದಾದ ಮೇಲೆ 2022ರಲ್ಲಿ ಉತ್ತರ ಪ್ರದೇಶದ ವಿಧಾನಸಭಾ ಚುನಾವಣೆ ನಡೆಯುತ್ತೆ. ಆ ವಿಧಾನಸಭಾ ಚುನಾವಣೆಯ ಸಂಪೂರ್ಣ ಹೊಣೆಗಾರಿಕೆಯನ್ನ ಇದೇ ಪ್ರಿಯಾಂಕಾ ವಾಡ್ರಾ ವಹಿಸಿಕೊಂಡಿರ್ತಾರೆ. ಈಕೆ ರಾಷ್ಟ್ರೀಯ ಮಹಾಕಾರ್ಯದರ್ಶಿ ಮತ್ತು ಉತ್ತರ ಪ್ರದೇಶದ ಚುನಾವಣಾ ಪ್ರಭಾರಿಯಾಗಿ ಬಂದಿರ್ತಾರೆ. ನಿಮಗೆ ಗೊತ್ತಿರಲಿ, ಉತ್ತರ ಪ್ರದೇಶದಲ್ಲಿ 403 ವಿಧಾನಸಭಾ ಕ್ಷೇತ್ರಗಳಿದ್ದಾವೆ. ಈಕೆ ಒಂದು ವರ್ಷದ ಕಾಲ ಅಲ್ಲಿಯೇ ಮನೆ ಮಾಡ್ಕೋತಾರೆ, ಉತ್ತರ ಪ್ರದೇಶದಲ್ಲಿರ್ತಾರೆ. ಇದ್ದು ಒಂದು ಮಾತನ್ನು ಹೇಳ್ತಾರೆ, ಲಡ್ಕಿ ಹೂ ಲಡಸಕ್ತಿ ಹೂ ಅಂತ ಹೇಳ್ತಾರೆ. ಕೊನೆಗೆ ಬಂದಂತ ಫಲಿತಾಂಶವನ್ನ ನೋಡಿದರೆ ನೀವು ನಕ್ಕು ಬಿಡ್ತೀರಿ. ಎರಡೇ ಎರಡು ಸ್ಥಾನಗಳಲ್ಲಿ ಗೆಲುವನ್ನು ಸಂಪಾದಿಸತ್ತೆ ಕಾಂಗ್ರೆಸ್ ಪಕ್ಷ. 403ರಲ್ಲಿ 2 ಸ್ಥಾನಗಳು. ಅಲ್ಲಿಗೆ ಪ್ರಿಯಾಂಕಾ ವಾಡ್ರಾ ಸಂಚಾಲನ್ ಕರ್ನಾಹಯನ ಅಂತಾರಲ್ಲ, ನಾನು ಉಸ್ತುವಾರಿ ನೋಡ್ಕೋಬೇಕು ಚುನಾವಣೆದು ಅಂತಾರಲ್ಲ, ಅವರು ಉಸ್ತುವಾರಿ ನೋಡ್ಕೊಂಡ್ರೆ ಯಾವ ಫಲಿತಾಂಶ ಕಾಂಗ್ರೆಸ್ಗೆ ಬರುತ್ತೆ ಜೂನ್ 4ನೇ ತಾರೀಕಿಗೆ ಅನ್ನೋದು ಈಗ ನಿಮಗೆ ಸ್ಪಷ್ಟವಾಗಿ ಅರ್ಥ ಆಗಿರಬೇಕು. ಈ ರೀತಿಯಾದಂತಹ ಒಂದು ಹಿಂದೇಟ್ ಹಾಕೋದಿದೆಯಲ್ಲ, ಇದು ಯಾವ ಮಟ್ಟಿಗೆ ಪರಿಣಾಮ ಬೀರುತ್ತೆ ಭಾರತ ದೇಶದ ಈ ಬಾರಿಯ ಚುನಾವಣೆಯಲ್ಲಿ ಅನ್ನುವುದನ್ನು ನಾವೀಗ ಆಲೋಚನೆ ಮಾಡೋಣ. ಮೊದಲನೇದಾಗಿ ರಾಹುಲ್ ಗಾಂಧಿ ವಯನಾಡ್ನ ಚುನಾವಣೆ ಆದ ತಕ್ಷಣ, ಮತದಾನ ಆದ ತಕ್ಷಣ ಇನ್ನೊಂದು ಕ್ಷೇತ್ರವನ್ನು ಹುಡುಕಿಕೊಂಡು ಹೋಗ್ತಾರೆ ಅಂತ ಈಗಾಗಲೇ ಎಲ್ಲ ಕಡೆ ಬಹಳ ದೊಡ್ಡ ಮಟ್ಟದಲ್ಲಿ ಸುದ್ದಿಯಾಗಿತ್ತು. ಅಮೇಠಿಯಲ್ಲಿ ನಿಲ್ತಾರ ನಿಲ್ಲಲ್ವಾ ಅನ್ನೋದ್ರ ಬಗ್ಗೆ ಬಹಳ ದೊಡ್ಡ ಜಿಜ್ಞಾಸೆ ಇತ್ತು. ಕೊನೆ ಕ್ಷಣದವರೆಗೂ ಸಸ್ಪೆನ್ಸ್ ಅನ್ನು ಉಳಿಸ್ಕೊಂಡ್ರು ಕಾಂಗ್ರೆಸ್ ಪಕ್ಷ. ಆದರೆ ಸಸ್ಪೆನ್ಸ್ ಅನ್ನು ಉಳಿಸ್ಕೊಂಡ ಮೇಲೆ ಕೊನೆಗೆ ಬಂದಂತ ಫಲಿತಾಂಶ ಏನು? ಡಿಸಾಸ್ಟರ್. ಏನು ಡಿಸಾಸ್ಟರು? ಯಾವ ಅಮೇಠಿ ಕ್ಷೇತ್ರದಲ್ಲಿ ಕನಿಷ್ಠ ಹೋರಾಟ ಮಾಡುವಂತಹ ಮನಸ್ಥಿತಿಯನ್ನು ಇವರು ಉಳಿಸ್ಕೋಬೇಕಾಗಿತ್ತು, ಅದನ್ನೂ ಮಾಡಲಾರದೆ ರಾಯಬರೇಲಿಗೆ ವಲಸೆ ಹೋಗ್ತಾರೆ. ಇದರಿಂದ ಆಗುವ ಪರಿಣಾಮ ಏನು? ಇದರಿಂದ ಆಗುವ ಪರಿಣಾಮ ಏನಂದ್ರೆ, ನೈತಿಕವಾಗಿ ಸಂಪೂರ್ಣವಾಗಿ ಕಾಂಗ್ರೆಸ್ಸಿನಲ್ಲಿರುವಂತಹ ನಾಯಕರಿಗೆ ಎದುರುಗಡೆ ಬೇರೆಯವರೆದುರಿಗೆ ಮಾತನಾಡಲಿಕ್ಕೆ ಸಾಧ್ಯ ಆಗಲಾರದಂತಹ ಮನಸ್ಥಿತಿ ಉಂಟಾಗತ್ತೆ. ಸ್ವತಃ ಗಾಂಧಿ ಪರಿವಾರವೇ ಈಗ ಚುನಾವಣೆಯ ಕುರಿತು ಹಿಂದೇಟು ಹಾಕಿದೆ, ಭಯಭೀತಗೊಂಡಿದೆ, ಆತಂಕಗೊಂಡಿದೆ. ಈ ಬಾರಿ ಚುನಾವಣೆಯಲ್ಲಿ ಅವರಿಗೆ ಆತ್ಮವಿಶ್ವಾಸ ಇಲ್ಲ ಅನ್ನುವಂಥ ಒಂದು ನರೇಟಿವ್ ತಕ್ಷಣದಲ್ಲಿ ಸೃಷ್ಟಿಯಾಗಿ ಹೋಗಿದೆ. ಯಾವಾಗ ಇಲ್ಲಿ ರಾಹುಲ್ ಗಾಂಧಿ ಚುನಾವಣೆಗೆ ನಿಲ್ತಾ ಇದ್ದಾರೆ ಅಂತ ಗೊತ್ತಾಯ್ತು, ಅಲ್ಲಿ ಪಶ್ಚಿಮ ಬಂಗಾಳದಲ್ಲಿದ್ದಂಥ ನರೇಂದ್ರ ಮೋದಿ ಅವರು ಡರೋ ಮತ್ತು ಭಾಗೋ ಮತ್ ಅಂತ ಹೇಳ್ತಾರೆ. ಯಾವ ಈ ರಾಹುಲ್ ಗಾಂಧಿ ಯಾತ್ರೆ ಮಾಡುವಾಗ ಡರೋ ಮತ್ ಡರೋ ಮತ್ ಅಂತ ಇದ್ರಲ್ಲ, ಅದೇ ಮಾತನ್ನು ಅವರಿಗೆ ಹಿಂದಿರುಗಿಸ್ಕೊಡ್ತಾರೆ ನರೇಂದ್ರ ಮೋದಿ. ಅವರ ನರೇಂದ್ರ ಮೋದಿ ಅವರ ಇನ್ನು ಮುಂದಿನ ಭಾಷಣಗಳು ಹೇಗಿರ್ತವೆ, ಹೇಗೆ ಶಹಜಾದಾನನ್ನ ಟಾರ್ಗೆಟ್ ಮಾಡ್ತಾರೆ, ಸುಮ್ಮನೆ ನಾವು ನೀವು ನೋಡಬೇಕು, ಆ ರೀತಿ ಸ್ಥಿತಿ ಇರುತ್ತೆ. ಹಾಗಾದ್ರೆ ರಾಹುಲ್ ಗಾಂಧಿ ರಾಯಬರೇಲಿ ಸೀಟ್ ಏನಿದೆಯಲ್ಲ, ಈ ಕ್ಷೇತ್ರ ಸುರಕ್ಷಿತವಾ? ಅದ್ರ ಬಗ್ಗೆ ನಾವೀಗ ಮಾತನಾಡೋಣ. ಮೊದಲನೇದಾಗಿ ಅಲ್ಲಿ ಇವರಿಗೆ ತುಂಬಾ ಸಹಾಯ ಮಾಡಿದಂತ ವ್ಯಕ್ತಿ 2014ರಲ್ಲಿ ಮುಂಚೆ ಸೋನಿಯಾ ಗಾಂಧಿಗಾಗ್ಲಿ ಇವ್ರಿಗೆ ರಾಹುಲ್ ಗಾಂಧಿ ಅಮೇಠಿಯಲ್ಲಿ ತುಂಬಾ ಸಹಾಯ ಮಾಡಿದಂತ ವ್ಯಕ್ತಿ ಮನೋಜ್ ಪಾಂಡೆ ಅಂತ. ಈತ ಸಮಾಜವಾದಿ ಪಾರ್ಟಿಯವನು. ಈತ ಇನ್ನಿಲ್ಲದ ಹಾಗೆ ಕಾಂಗ್ರೆಸ್ ಪರಿವಾರಕ್ಕೆ ಸಹಾಯ ಮಾಡಿದಂಥ ಮನುಷ್ಯ.
ಆದರೆ ಈಗ ಆತ ನಿನ್ನೆ ಸಮಾಜವಾದಿ ಪಾರ್ಟಿಯನ್ನು ತೊರೆದು ಭಾರತೀಯ ಜನತಾ ಪಕ್ಷವನ್ನು ಸೇರ್ಕೊಂಡಿದ್ದಾನೆ. ಅಲ್ಲಿಗೆ ಆಲೋಚನೆ ಮಾಡಿ ಈಗ ಇವರ ಗತಿ ಹೇಗಿದೆ ಅಂತ. ಎರಡನೇದಾಗಿ ಅಲ್ಲಿದ್ದಂಥ ಒಬ್ಬ ಬಹಳ ದೊಡ್ಡದಾದಂಥ ಮುಖಂಡ ಅಖಿಲೇಶ್ ಸಿಂಗ್ ಅಂತೇಳಿ. ಅಖಿಲೇಶ್ ಸಿಂಗ್ ಸಮಾಜವಾದಿ ಪಕ್ಷದವರು. ಈ ಅಖಿಲೇಶ್ ಸಿಂಗ್ ಮತ್ತೆ ಈತ ಬಿಜೆಪಿಗೆ ವಲಸೆ ಬಂದಿದ್ದಾನೆ. ಎಲ್ಲಕ್ಕಿಂತ ಮುಖ್ಯವಾದದ್ದು ಏನಂದ್ರೆ, ಯಾವಾಗ ರಾಯಬರೇಲಿಗೆ ಪುರುಷೋತ್ಗಂಜ್ ಏರ್ಪೋರ್ಟ್ಗೆ ಇಳಿದು ರಾಹುಲ್ ಗಾಂಧಿ ನಾಮಪತ್ರ ಸಲ್ಲಿಕೆಗೆ ಹೋಗ್ತಾರೋ, ಹೋದ ಸಂದರ್ಭದಲ್ಲಿ "Go back Rahul, go back Rahul" ಅಂತ ಜನ ಕೂಗ್ತಾ ಇರ್ತಾರೆ. ಪತ್ರಕರ್ತರನ್ನ ಎದುರಿಸಲಿಕ್ಕೆ ರಾಹುಲ್ ಗಾಂಧಿಗೆ ಮುಖ ಇರೋದಿಲ್ಲ. ಸ್ಥಿತಿ ಹೇಗಿದೆ ಅಂದ್ರೆ, ಅತ್ಯಂತ ನಿರಾಶ ಸ್ಥಿತಿಯಲ್ಲಿರುವಂತಹ ಕಾಂಗ್ರೆಸ್ಸಿನ ನಾಯಕರನ್ನ ಇಟ್ಕೊಂಡು, ಅಲ್ಲಿರುವಂತಹ ಕಾರ್ಯಕರ್ತರನ್ನ ಇಟ್ಕೊಂಡು ಈ ಬಾರಿಯ ಚುನಾವಣೆಯಲ್ಲಿ ಈತ ಸೆಣಸಬೇಕಾಗಿದೆ. ಯಾವ ವಯನಾಡಿನಲ್ಲಿ ತಾನು ಗೆಲ್ಲುವುದಿಲ್ಲ ಎನ್ನುವಂತ ಭಯದಿಂದ ರಾಯಬರೇಲಿಗೆ ಬಂದಿದ್ದಾರೋ, ಆ ರಾಯಬರೇಲಿಯಲ್ಲಿ ವಯನಾಡಿಗಿಂತ ಅತ್ಯಂತ ದಯನೀಯವಾದ ಸ್ಥಿತಿ ಇದೆ ಅಂತ ನಾಮಪತ್ರ ಸಲ್ಲಿಸಲಿಕ್ಕೆ ಹೋದಾಗ ಈತನಿಗೆ ಗೊತ್ತಾಗತ್ತೆ. ಇನ್ನು ಆ ಕಡೆ ಅಮೇಠಿಯ ಬಗ್ಗೆ ಮಾತಾಡೋಣ. ಅಲ್ಲಿ ಪಾಪ KL Sharma ಅಂತ ರಾಜಕಾರಣ ಗೊತ್ತಿರಲಾರದ ಮನುಷ್ಯ, ರಾಜೀವ್ ಗಾಂಧಿ ಜೊತೆ ಮುಂಚೆ ಓಡಾಡ್ತಾ ಇದ್ರು. ಅದಾದ್ಮೇಲೆ ಸೋನಿಯಾ ಗಾಂಧಿ ಅವರ ಆಫೀಸ್ ಏನಿದೆ, ಆ ಆಫೀಸನ್ನ ರಾಯಬರೇಲಿಯಲ್ಲಿ ನೋಡ್ಕೋತಾ ಇದ್ರು. ಜೊತೆಗೆ ಯಾವಾಗ ಯಾವಾಗ ಸೋನಿಯಾ ಗಾಂಧಿ ಮೆಸೇಜ್ಗಳನ್ನು ಕೊಡ್ತಾರೆ, ನಾನು ಜನಕ್ಕೆ ತಲುಪಿಸುವಂತ ಕೆಲಸ ಮಾಡ್ತಾ ಇದ್ದು. ಅಮೇಠಿಯಲ್ಲಿ ಯಾವುದೇ ರೀತಿಯ ಚುನಾವಣೆಯಲ್ಲಿ ಸೆಣಸಿಲ್ಲ, ಯಾವುದೇ ರೀತಿಯ ನಾಯಕತ್ವವನ್ನು ಪ್ರದರ್ಶಿಸಿಲ್ಲ. ಕೇವಲ ಮತ್ತು ಕೇವಲ ಗುಲಾಮಿ ಮನಸ್ಥಿತಿಯ ಮನುಷ್ಯ ಅನ್ನುವಂಥ ಏಕಮೇವ ಕಾರಣಕ್ಕೋಸ್ಕರ ಆತನನ್ನ ಚುನಾವಣೆಗೆ ನಿಲ್ಲಿಸಲಾಗಿದೆ. ದುರಂತ ನೋಡಿ, ಈತನ ನಾಮಪತ್ರ ಸಲ್ಲಿಕೆಗೆ ಸ್ವತಃ ಈ ನಾಯಕರು ಯಾರೂ ಹೋಗೋದೇ ಇಲ್ಲ. ಅಲ್ಲಿಗೆ ಅಮೇಠಿ ಎನ್ನುವುದು ಕಾಂಗ್ರೆಸ್ ಪಕ್ಷದಿಂದ ಸಂಪೂರ್ಣವಾಗಿ ಮುಕ್ತಗೊಂಡಿದೆ, ವಿಮೋಚನೆಗೊಂಡಿದೆ. ಈಗ ಈ ಕಿಶೋರಿಲಾಲ್ ಶರ್ಮಾ ಎನ್ನುವಂತಹ ವ್ಯಕ್ತಿಯನ್ನ ಬಲಿಪಶು ಮಾಡುವ ಮೂಲಕ ಕಾಂಗ್ರೆಸ್ ಒಂದು ಭದ್ರಕೋಟೆಯನ್ನು ಕಳ್ಕೊಂಡಿದೆ. ಜೊತೆಗೆ ಎರಡು ಪ್ರತಿಷ್ಠೆಯ ಕಣ ಅಂತ ಯಾವುದನ್ನು ಹೇಳಲಾಗ್ತಾ ಇತ್ತು ಕಾಂಗ್ರೆಸ್ಗೆ ಮತ್ತು ಗಾಂಧಿ ಪರಿವಾರಕ್ಕೆ, ಎರಡನ್ನೂ ಕಳೆದುಕೊಳ್ಳುವಂತ ದಯನೀಯ ಸ್ಥಿತಿ ಇವತ್ತು ಗಾಂಧಿ ಪರಿವಾರಕ್ಕೆ ಬಂದಿದೆ. ಮತ್ತೆ ಇದರ ಕುರಿತು ಹೆಚ್ಚಿನ ಮಾಹಿತಿಯನ್ನು ಮುಂದಿನ ಸಂಚಿಕೆಯಲ್ಲಿ ಕೊಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.